ಶ್ರೀ ಗುರುಗಾಥ ಅಧ್ಯಾಯ ಹನ್ನೆರಡು. ಕೃಪಾದೃಷ್ಟಿಯೇ ಶಸ್ತ್ರಚಿಕಿತ್ಸೆ. ಕೇಳು ಶರ್ಮಾ, ಒಮ್ಮೆ ಅವಧೂತ ಗುರುಗಳಲ್ಲಿ ಅಪಾರವಾದ ಭಕ್ತಿಯನ್ನಿಟ್ಟಿದ್ದ ಗೃಹಿಣಿಯೋರ್ವರು ಅಂದು ಬೆಳಗಿನ ಕರ್ತವ್ಯಗಳನ್ನು ಮುಗಿಸಿ ಧ್ಯಾನಕ್ಕೆ ಕುಳಿತರು. ಆ ದಿನ ಅವರು ಮಗಳು ಎಂದಿನಂತೆ ತನ್ನ ಸ್ಕೂಟರ್ನಲ್ಲಿ ಕಾಲೇಜಿಗೆ ಹೋಗಿದ್ದಳು. ಧ್ಯಾನಕ್ಕೆ ಕುಳಿತಿದ್ದ ಇವರಿಗೆ ವಿಶೇಷ ಅನುಭವವಾಗತೊಡಗಿತು. ನಿರ್ದಿಷ್ಟ ದೃಶ್ಯಗಳೇನೂ ಕಾಣಿಸಲಿಲ್ಲ. ಅವರಿಗಾದ ಅನುಭವವೆಂದರೆ ಸ್ವಲ್ಪ ಹೊತ್ತಿನಲ್ಲಿ ಮಗಳಿಗೆ ಏನೋ ತೊಂದರೆಯಾಗಲಿದೆ ಎಂಬ ಅರಿವು. ಅದರ ಫಲವಾಗಿ ಅವರಿಗೆ ಗಾಬರಿ, ಆತಂಕ ಹೆಚ್ಚುತ್ತಾ ಹೋಯಿತು. ಅದನ್ನು ಪತಿಯ ಬಳಿಯಲ್ಲೂ ಹೇಳಿಕೊಳ್ಳಲಿಲ್ಲ. ಅವಳು ಕಾಲೇಜಿನಿಂದ ಬಂದಳ ಎಂದು ಪತಿಯನ್ನು ಕೇಳಿದರು. ಆತ, ಇದೇನು ಹೀಗೆ ಕೇಳುತ್ತೀಯಾ, ಮಧ್ಯಾಹ್ನ ಒಂದು ಗಂಟೆಗೆ ಬರೋದು ಅಂತ ಅವಳು ನಿನಗೆ ಹೇಳಿ ಕಾಲೇಜಿಗೆ ಹೋದಳಲ್ಲ, ಮರೆತ್ಯಾ ಎಂದರು. ಹೌದಲ್ಲ, ಸರಿ, ಈಗ ಇನ್ನೂ ಹನ್ನೊಂದು ಮೂವತ್ತು ಎಂದರು. ಆದರೂ ಆಕೆಗೆ ಸಮಾಧಾನವಿಲ್ಲ, ಚಡಪಡಿಸುತ್ತಲೇ ಇದ್ದರು. ಗಂಟೆ ಹನ್ನೆರಡು ಆಯಿತು. ಆಕೆ ಓಡಿ ಬಂದು ಫೋನ್ ಕೈಗೆ ತೆಗೆದುಕೊಂಡು ಮಗಳ ಸಹಪಾಠಿಯ ಮನೆಗೆ ಫೋನ್ ಮಾಡಿದರು. ಸಹಪಾಠಿಯ ತಾಯಿ ಫೋನ್ ಕರೆ ಸ್ವೀಕರಿಸಿ ಲೋಕಾಭಿರಾಮವಾಗಿ ಮಾತನಾಡತೊಡಗಿದರು. ಈ ಗೃಹಿಣಿ, ನಾನು ಫೋನ್ ಮಾಡಿದ್ದು ಯಾಕೆಂದರೆ ನಿಮ್ಮ ಮಗಳು ಮನೆಗೆ ಬಂದಳಾ ಎಂದು ಕೇಳಿದರು. ಆಕೆ, ಇದೇನಕ್ಕ ಹಿಂಗೆ ಕೇಳ್ತೀರಿ, ಅವರಿಬ್ಬರೂ ಒಟ್ಟಿಗೆ ಒಂದು ಗಂಟೆಗೆ ಬರೋದಲ್ವಾ, ಬರ್ತಾರೆ ಬಿಡಿ ಎಂದರು. ಇಬ್ಬರೂ ರಿಸೀವರ್ ಕೆಳಗಿಟ್ಟರು. ಈ ಗೃಹಿಣಿಯ ಗಾಬರಿ, ಆತಂಕ ಕಡಿಮೆಯಾಗಲೇ ಇಲ್ಲ. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಯ ತಾಯಿ ತಂದೆ ಶ್ರೀ ಗುರುಗಳಿಗೆ ಪ್ರಾರ್ಥಿಸಿ ಎಲ್ಲವೂ ಒಳಿತಾಗಲಿ ಎಂದು ಬೇಡಿಕೊಂಡರು. ಹಿಂದೆ ಯಾವ ದಿನದಲ್ಲೂ ಆ ರೀತಿಯ ಆತಂಕ ಆಗಿರಲಿಲ್ಲ. ಗಂಟೆ ಹನ್ನೆರಡು ಮೂವತ್ತು ಆಯಿತು. ಫೋನ್ ಕರೆ ಬಂದಿತು. ಇವರು ಕರೆ ಸ್ವೀಕರಿಸಿದರು. ಮಗಳು ಮಾತನಾಡುತ್ತಿದ್ದಾಳೆ. ಧ್ವನಿ ಕ್ಷೀಣವಾಗಿದೆ. ಅಮ್ಮ, ನಾನು ನನ್ನ ಸ್ಕೂಟರ್ನಿಂದ ಬಿದ್ದು ಬಿಟ್ಟೆ, ಸ್ವಲ್ಪ ಪೆಟ್ಟಾಗಿದೆ. ಹಿಂದಿನ ಸೀಟ್ನಲ್ಲಿ ನನ್ನ ಫ್ರೆಂಡ್ ಕುಳಿತಿದ್ದಳು, ಅವಳಿಗೆ ಜಾಸ್ತಿ ಪೆಟ್ಟಾಗಿದೆ, ಹೆದರಿಕೋಬೇಡ, ನಾನು ಇರೋ ಕಡೆಗೆ ಬೇಗ ಬಾ ಎಂದು ಸ್ಥಳದ ಗುರುತು ಹೇಳಿದಳು. ಅದರಂತೆ ಆ ಗೃಹಿಣಿ ಮತ್ತು ಆಕೆಯ ಪತಿಯು ಆ ಸ್ಥಳಕ್ಕೆ ಆಟೋದಲ್ಲಿ ಧಾವಿಸಿದರು. ಅಲ್ಲಿ ನೋಡಿದರೆ ಮಗಳ ಸ್ಕೂಟರ್ ರಸ್ತೆಯಂಚಿನಲ್ಲಿ ಬಿದ್ದಿದೆ. ಮಗಳು ಎದುರಿನ ಅಲಂಕಾರಿಕ ವಸ್ತುಗಳ ಅಂಗಡಿಯಲ್ಲಿ ಕುಳಿತಿದ್ದಾಳೆ. ಕೈಕಾಲಿಗೆ ಪೆಟ್ಟಾಗಿತ್ತು. ಆಕೆಯ ಸ್ನೇಹಿತೆಗೆ ಕೈಕಾಲಿಗೆ ಆದ ಗಾಯ ದೊಡ್ಡದಾಗಿತ್ತು. ಮಗಳು ನೀಡಿದ ವಿವರಣೆಯಂತೆ ಅಪಘಾತವಾಗಿದ್ದು ಹೀಗೆ. ಮಗಳು ಸ್ಕೂಟರನ್ನು ಕಾಲೇಜಿನಲ್ಲಿ ನಿಲ್ಲಿಸಿದ್ದಾಗ ಯಾರೋ ಹಿಂದಿನ ಚಕ್ರದ ಗಾಳಿ ಬಿಟ್ಟಿದ್ದಾರೆ. ಅದನ್ನು ನೋಡದೆ ಮಗಳು ಮತ್ತು ಅವಳ ಸ್ನೇಹಿತೆ ಸ್ಕೂಟರ್ ತಳ್ಳಿಕೊಂಡು ಕಾಲೇಜು ಮುಂದಿನ ವಾಹನ ಸಂಚಾರ ದಟ್ಟಣೆ ಇರುವ ರಸ್ತೆ ದಾಟಿ ಎದುರಿನ ರಸ್ತೆಗೆ ಬಂದಿದ್ದಾರೆ. ಅಲ್ಲಿ ಸ್ಕೂಟರ್ ಏರಿ ಹತ್ತು ಹದಿನೈದು ಅಡಿ ಮುಂದೆ ಸಾಗಿ ಬ್ರೇಕ್ ಹಾಕಿದಾಗ ಗಾಡಿಯು ಎಡಕ್ಕೆ ಮಗುಚಿಕೊಂಡು ಬಿದ್ದಿದೆ. ವಾಸ್ತವವಾಗಿ ಆ ರಸ್ತೆಯು ಜನನಿಬಿಡ ಮತ್ತು ವಾಹನ ದಟ್ಟಣೆಯ ರಸ್ತೆ. ಅಲ್ಲಿ ಕಚೇರಿಗಳು, ವಸತಿ ಗೃಹಗಳು, ಹೋಟೆಲ್ಗಳು ಇವೆ. ಆದರೂ ಗುರುಭಕ್ತ ಗೃಹಿಣಿಯ ಮಗಳು ಬಿದ್ದಾಗ ಯಾವುದೇ ಒಂದು ವಾಹನವೂ ಬಂದಿರಲಿಲ್ಲ. ಒಂದೆರಡು ನಿಮಿಷಗಳ ಕಾಲ ರಸ್ತೆ ಖಾಲಿಯಾಗಿತ್ತು. ಗುರು ಪ್ರೇರಣೆ ಎಂಬಂತೆ ಅಪಘಾತ ನಡೆದ ಸ್ಥಳದ ಎದುರಿನ ಅಲಂಕಾರಿಕ ವಸ್ತುಗಳ ಅಂಗಡಿ ಮಾಲೀಕ ವಿದ್ಯಾರ್ಥಿನಿಯರಿದ್ದ ಸ್ಕೂಟರ್ ಬಿದ್ದದ್ದನ್ನು ನೋಡಿ ಓಡಿ ಬಂದು ಇಬ್ಬರನ್ನೂ ತನ್ನ ಅಂಗಡಿಗೆ ಕರೆದುಕೊಂಡು ಹೋಗಿ ಕೂರಿಸಿ ಕುಡಿಯಲು ನೀರು ಕೊಟ್ಟು ಆ ಇಬ್ಬರ ಮನೆಗೆ ಫೋನ್ ಮಾಡಿ ಮಾತನಾಡಲು ಅವಕಾಶ ಕಲ್ಪಿಸಿದ್ದನು. ಇದರಿಂದಾಗಿ ಪೋಷಕರಿಗೆ ವಿಷಯ ತಿಳಿಯಿತು. ಪೋಷಕರೊಂದಿಗೆ ಇಬ್ಬರು ಮಕ್ಕಳು ಮನೆಗೆ ಬಂದರು. ಗೃಹಿಣಿಯ ಪತಿಯ ಸ್ನೇಹಿತರು ಸ್ಕೂಟರನ್ನು ಮನೆಗೆ ತಂದುಕೊಟ್ಟರು. ದೊಡ್ಡ ಅಪಘಾತದಿಂದ ಶ್ರೀ Gurunatharu ಮಕ್ಕಳನ್ನು ಪಾರು ಮಾಡಿದರು. ಈ ಪ್ರಕರಣ ದೂರದ ಜಿಲ್ಲಾ ಕೇಂದ್ರದಲ್ಲಿ ನಡೆದಿದ್ದರೂ ಶ್ರೀ ಗುರುಗಳು ಎಲ್ಲವನ್ನೂ ಗಮನಿಸಿ ಅಪಾಯದಿಂದ ಮಕ್ಕಳನ್ನು ಪಾರು ಮಾಡಿ ಗೃಹಿಣಿಯ ಪ್ರಾರ್ಥನೆಯನ್ನು ಈಡೇರಿಸಿದ್ದಾರೆ ಎಂಬುದು ಸುಸ್ಪಷ್ಟ. ಗುರುವು ನರದೇಹಧಾರಿ, ಆದರೆ ನರನಲ್ಲ, ಮಹಾನ್ ಗುರುತತ್ವದ ಪ್ರತೀಕ. ಇಂತಹ ದೃಢ ಭಾವನೆಯಿಂದ ಯಾರು ಗುರುವನ್ನು ಸದಾಕಾಲ ಸ್ಮರಿಸುವರೋ ಅವರು ನಿಶ್ಚಿತವಾಗಿ ಸಂಕಷ್ಟಗಳಿಂದ ಪಾರಾಗುವರು. ಇದನ್ನು ಕೇಳಿದೆಯಲ್ಲ. ಇನ್ನು ಗುರುಕ್ಷೇತ್ರದಲ್ಲಿಯೇ ಇದ್ದ ವಿದ್ಯಾರ್ಥಿನಿಯೊಬ್ಬಳು ಆಗಾಗ ವ್ಯಾಧಿಗೆ ಗುರಿಯಾಗಿ ಸಂಕಟ ಪಡುತ್ತಿದ್ದಳು. ಅದನ್ನು ಶ್ರೀ ಗುರುಗಳು ಹೇಗೆ ಪರಿಹಾರ ಮಾಡಿದರು ಗೊತ್ತೇ? ಕೇಳು ನಾಗಣ್ಣ. ಶ್ರೀ ಗುರುಕ್ಷೇತ್ರದಲ್ಲಿಯೇ ಗುರುನಿವಾಸಕ್ಕೆ ಸನಿಹದಲ್ಲಿಯೇ ಇದ್ದ ಗೃಹಸ್ಥ ಭಕ್ತರೊಬ್ಬರು ಅದೊಂದು ದಿನ ಮ್ಲಾನವದನರಾಗಿ ತಮ್ಮ ಮಗಳೊಂದಿಗೆ ಶ್ರೀ ಗುರುನಿವಾಸಕ್ಕೆ ಬಂದು ಗುರುಗಳ ಸಮೀಪದಲ್ಲಿ ಕುಳಿತುಕೊಂಡರು. ಅವರ ಇಡೀ ಶರೀರವೇ ಕುಗ್ಗಿ ಹೋದಂತೆ ಭಾಸವಾಗುತ್ತಿತ್ತು. ನೆಲವನ್ನೇ ನೋಡುತ್ತಿದ್ದರು. ಒಮ್ಮೊಮ್ಮೆ ಗುರುಗಳ ಶ್ರೀಮುಖವನ್ನು ನೋಡುತ್ತಿದ್ದರು. ಗುರುಗಳು ಯಾಕೆ ಹೀಗಿದ್ದೀರಿ, ಏನು ಸಮಾಚಾರ ಎಂದು ಪ್ರಶ್ನಿಸಿದರು. ಏನು ಹೇಳಲಿ ಗುರುಗಳೇ, ಕಾಲೇಜಿಗೆ ಹೋಗುತ್ತಿರುವ ಇವಳಿಗೆ ಆಪರೇಷನ್ ಮಾಡಿಸಬೇಕಿದೆ. ಯಾಕೆ ಎಂದರು ಗುರುಗಳು. ಅವಳಿಗೆ ಹೊಟ್ಟೆ ನೋವು ಬರುತ್ತಿತ್ತು. ಸಿಟಿಗೆ ಕರೆದುಕೊಂಡು ಹೋಗಿ ದೊಡ್ಡ ನರ್ಸಿಂಗ್ ಹೋಂನಲ್ಲಿ ಚೆಕಪ್ ಮಾಡಿಸಿದೆನು. ಕಿಡ್ನಿಯಲ್ಲಿ ಕಲ್ಲಾಗಿದೆಯಂತೆ, ಆಪರೇಷನ್ ಆಗಲೇಬೇಕಂತೆ. ಇರಲಿ, ಅವರು ಹೇಳಲಿ, ಬಾ ಮಗು ಇಲ್ಲಿ ಎಂದು ಹುಡುಗಿಯನ್ನು ಹತ್ತಿರ ಕರೆದು ಕೃಪಾದೃಷ್ಟಿಯಿಂದ ನೋಡಿದರು. ಇನ್ನು ನೀನು ಕುಳಿತುಕೋ ಎಂದು ಅವಳನ್ನು ಕೂರಲು ಹೇಳಿದರು. ನಂತರ ಅವಳ ತಂದೆಯನ್ನು ಹತ್ತಿರಕ್ಕೆ ಕರೆದು ಒಂದು ಸರಳ ಪರಿಹಾರವನ್ನು ಹೇಳಿ, ಇಷ್ಟು ಮಾಡು ಸಾಕು, ಆಪರೇಷನ್ ಬೇಡ, ಏನೂ ಬೇಡ, ಎಲ್ಲ ಸರಿ ಹೋಗುತ್ತೆ ಎಂದು ಗುರುಗಳು ಅಭಯವಿತ್ತರು. ತಂದೆ ಮಗಳಿಗೆ ಸಮಾಧಾನವಾಯಿತು. ಇಬ್ಬರೂ ಶ್ರೀ ಗುರು ಚರಣಗಳಿಗೆ ನಮಿಸಿ ಮನೆಗೆ ಹೋದರು. ಆ ಹುಡುಗಿಗೆ ಮತ್ತೆ ಹೊಟ್ಟೆ ನೋವು ಬರಲಿಲ್ಲ. ಮೂರು ದಿನ ಬಿಟ್ಟು ಸಮೀಪದ ನಗರದ ನರ್ಸಿಂಗ್ ಹೋಮ್ಗೆ ಕರೆದುಕೊಂಡು ಹೋಗಿ ಸ್ಕ್ಯಾನಿಂಗ್ ಮಾಡಿಸಿದರು. ಆ ಹುಡುಗಿಯ ಮೂತ್ರಕೋಶದಲ್ಲಿದ್ದ ಕಲ್ಲು ಮಾಯವಾಗಿತ್ತು. ಗುರುಗಳು ಹೇಳಿದಂತೆ ಆಪರೇಷನ್ ಪ್ರಶ್ನೆಯೇ ಉದ್ಭವಿಸಲಿಲ್ಲ.
ವಿವೇಕಿಯಾದವನು ಎಂದಿಗೂ ಗುರುದರ್ಶನದ ಅವಕಾಶವನ್ನು ಕಳೆದುಕೊಳ್ಳಬಾರದು. ಬಯಸಿದಾಗಲೆಲ್ಲ ಗುರುದರ್ಶನ ಪ್ರಾಪ್ತಿಯಾಗುವುದಿಲ್ಲ. ಅದೇನಿದ್ದರೂ ಒಂದು ಸುವರ್ಣಾವಕಾಶವೇ ಸರಿ. ಅವಧೂತ ಗುರುಗಳ ದರ್ಶನವಾಗಲಿಲ್ಲ, ಅವರ ವಿಚಾರವೇ ತಿಳಿಯಲಿಲ್ಲ, ಅವರ ಶ್ರೀ ಕ್ಷೇತ್ರಕ್ಕೆ ಹೋಗುವ ಅವಕಾಶವೇ ಸಿಗಲಿಲ್ಲ, ನಮಗೆ ಆ ಅದೃಷ್ಟ ಇರಲಿಲ್ಲ ಎಂದೆಲ್ಲ ಇಂದು ಅನೇಕ ಮಂದಿ ಕೊರಗುತ್ತಾರೆ, ಹಪಹಪಿಸುತ್ತಾರೆ. ಗುರುವಿಗೆ ನಾವು ದೂರದಲ್ಲಿದ್ದೇವೋ ಹತ್ತಿರದಲ್ಲಿದ್ದೇವೋ ಎಂಬುದು ಮುಖ್ಯವಲ್ಲ. ನಮ್ಮೊಳಗೆ ಆತ್ಮಭಾವದಿಂದ ಗುರುಸ್ಮರಣೆ ಮಾಡುತ್ತಿದ್ದೇವೆಯೋ, ಗುರುವು ಪ್ರತ್ಯಕ್ಷ ದೈವವೇ ಎಂದು ದೃಢವಾಗಿ ನಂಬಿದ್ದೇವೆಯೋ ಎಂಬುದಷ್ಟೇ ಮುಖ್ಯ. ಕೆಲವರು ನಮ್ಮ ಶ್ರೀ ಗುರುಗಳನ್ನು ನೋಡಿಯೇ ಇಲ್ಲ, ಆದರೆ ಅವರ ಸ್ಮರಣೆಯನ್ನು ಚೆನ್ನಾಗಿ ಮಾಡುತ್ತಿದ್ದಾರೆ. ಇಂತಹವರಿಗೆ ಶ್ರೀ ಗುರುಗಳು ಚೆನ್ನಾಗಿಯೇ ಅನುಗ್ರಹ ಮಾಡುವರು. ಕೆಲವು ಗುರುಭಕ್ತರು ಯಾವುದೇ ಮುಖ್ಯವಾದ ಕೆಲಸ ಮಾಡಬೇಕಾದರೂ ಶ್ರೀ ಗುರುಗಳಿಗೆ ತಿಳಿಸಿಯೇ ಮಾಡುವ ಪದ್ಧತಿ ಹೊಂದಿದ್ದರು. ಶ್ರೀ ಗುರುಗಳು ಪರಮ ಕಾರುಣ್ಯಮಯಿ, ಸಾತ್ವಿಕರು. ಬಳಿ ಬಂದಾಗ ಅವರು ಹಸನ್ಮುಖಿಗಳಾಗಿರುತ್ತಿದ್ದರು. ತಮೋಗುಣಿಗಳು ನಯ ವಿನಯದಿಂದ ಬಂದರೆ ಅವರಿಗೆ ಬಹಳ ಸಿಟ್ಟು ಬರುತ್ತಿತ್ತು. ಬೂಟಾಟಿಕೆಯ ಜನರನ್ನು ನಿರ್ದಾಕ್ಷಿಣ್ಯವಾಗಿ ಆಚೆಗೆ ಕಳುಹಿಸುತ್ತಿದ್ದರು. ಇದರಿಂದ ಸಾತ್ವಿಕರು ತಮ್ಮ ಅಂತರಂಗವನ್ನು ಒಮ್ಮೆ ನೋಡಿಕೊಂಡು ಅಲ್ಲಿನ ಕಸ ಗುಡಿಸಿಯೇ ಗುರುಗಳ ಬಳಿ ಬರಬೇಕಾಗುತ್ತಿತ್ತು. ಶ್ರೀ ಗುರುಗಳು ತಮ್ಮ ಮಹಿಮೆಯ ಕಡೆಗೆ ಎಂದೂ ಗಮನ ಕೊಡಲಿಲ್ಲ. ಅದು ತಂಗಾಳಿ ಬೀಸಿದ ಹಾಗೆ ಸಹಜವಾಗಿ ನಡೆದು ಹೋಗುತ್ತಿತ್ತು. ಶ್ರೀ ಗುರುಗಳು ಸಹಸ್ರಾರು ಭಕ್ತರ ವ್ಯಕ್ತಿತ್ವವನ್ನು ಸುಧಾರಣೆ ಮಾಡಿದರು. ಸದ್ಗುಣಗಳು ಅವರಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡಿದರು. ಈ ನಿಟ್ಟಿನಲ್ಲಿ ನಮ್ಮ ಗುರುಗಳು ಮಹಾ ಮಾನವತಾವಾದಿ. ಅವರ ಸಂಸರ್ಗ ಪಡೆದವರು ನಿಜಕ್ಕೂ ಭಾಗ್ಯವಂತರು. ಒಬ್ಬ ಸದ್ಗುರುವು ದೊರೆಯುವುದು ಹಲವು ಜನ್ಮಗಳ ಪುಣ್ಯದ ಫಲ. ಅದು ಜನ್ಮಾಂತರದ ಅನುಬಂಧ. ಪರಬ್ರಹ್ಮತತ್ವವು ಗುರುವಿನ ಮೂಲಕವಾಗಿ ದಿವ್ಯಾನುಭವಗಳನ್ನು ಕರುಣಿಸುತ್ತದೆ. ಅನುಭವದಿಂದಾಗಿ ಅನುಬಂಧ ಬಲಗೊಳ್ಳುತ್ತದೆ. ಅನುಭವವು ತ್ರಿವಿಕ್ರಮ ಸ್ವರೂಪದ್ದು. ಅದರ ಮುಂದೆ ಭಾಷೆಯ ಕಸರತ್ತು ತೀರಾ ಕುಬ್ಜವಾದುದು. ಭಾಷೆಯು ಅವಧೂತರನ್ನು ವ್ಯಾಖ್ಯಾನಿಸಲಾರದು. ಈ ನಿಟ್ಟಿನ ವ್ಯಾಖ್ಯಾನಗಳೆಲ್ಲ ತೊದಲು ನುಡಿ ಅಷ್ಟೇ. ದಿವ್ಯಾನುಭವಗಳನ್ನು ಧಾರೆ ಎರೆದು ಶಿಷ್ಯರನ್ನು ಉದ್ಧರಿಸಿದವರು ನಮ್ಮ ಅವಧೂತ Gurunatharu. ಆದಿಗುರು ದತ್ತಾತ್ರೇಯರು ಕಾರ್ತವೀರ್ಯಾರ್ಜುನನಿಗೆ ತೋರಿದ, ಶ್ರೀರಾಮಚಂದ್ರ ಪ್ರಭುವು ಆಂಜನೇಯನಿಗೆ ತೋರಿದ, ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ತೋರಿದ ಅನುಪಮ ಪ್ರೇಮಧಾರೆಯ ಸವಿಯನ್ನು ಶ್ರೀ Gurunatharu ಸಾವಿರಾರು ಮಂದಿಗೆ ಉಣಬಡಿಸಿದರು. ಅದೊಂದು ನಗರ ಪ್ರದೇಶ. ಅಲ್ಲಿನ ಬಡಾವಣೆಯೊಂದರಲ್ಲಿದ್ದ ಭಕ್ತರ ಮನೆಗೆ ಶ್ರೀ Gurunatharu ಆಗಮಿಸಿದ್ದರು. ಆ ಮನೆಯಲ್ಲಿ ಇಂಜಿನಿಯರಿಂಗ್ ಪದವಿ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿದ್ದ ವಿದ್ಯಾರ್ಥಿನಿಯೋರ್ವಳಿದ್ದಳು.
ಸೆಮಿಸ್ಟರ್ ಪರೀಕ್ಷೆಯು ತೀರಾ ಸನಿಹದಲ್ಲಿತ್ತು. ಅವಳು ಸಹಜವಾಗಿಯೇ ಆತಂಕಕ್ಕೆ ಒಳಗಾಗಿದ್ದಳು. Gurunatharu ಬಂದಿರುವ ವಿಷಯವನ್ನು ಹೇಗೋ ತಿಳಿದುಕೊಂಡು ಸಾಕಷ್ಟು ಭಕ್ತರು ಬಂದು ಸೇರಿದರು. ಒಬ್ಬೊಬ್ಬರದು ಒಂದೊಂದು ಪ್ರಪಂಚ, ಒಂದೊಂದು ಸಮಸ್ಯೆ, ಸಂಕಷ್ಟ. ಮತ್ತೆ ಕೆಲವರು ಗುರುದರ್ಶನಕ್ಕಾಗಿ ಮಾತ್ರವೇ ಬಂದವರಾಗಿದ್ದರು. ಹೀಗೆ ಎಲ್ಲ ಬಗೆಯ ಜನರು ಇದ್ದರು. ಗುರುಗಳ ಬಳಿ ಬಂದವರು ಸಾಂತ್ವನ, ಸಮಾಧಾನ, ಪರಿಹಾರವನ್ನು ಪಡೆದು ವಾಪಸ್ಸಾದರು. ಗುರುಗಳು ಸ್ವಲ್ಪ ಬಿಡುವಾಗಿ ಸುಖಾಸೀನರಾಗಿ ಕುಳಿತರು. ಆಗ ಈ ವಿದ್ಯಾರ್ಥಿನಿಯು ಗುರುಗಳ ಬಳಿ ಬಂದು ನಮಸ್ಕಾರ ಮಾಡಿ ಕೈ ಮುಗಿದು ಹತ್ತಿರ ಕುಳಿತಳು. ಆಗ ಗುರುವರಿಯರು, ಏನು ನಿನ್ನ ಚಿಂತೆ, ಅಷ್ಟೊಂದು ಯೋಚನೆ ಮಾಡುವುದೇಕೆ ಎಂದು ಪ್ರಶ್ನಿಸಿದರು. ಗುರುಗಳೇ, ನಾನು ಡಿಸ್ಟಿಂಕ್ಷನ್ನಲ್ಲಿ ಉತ್ತೀರ್ಣಳಾಗಬೇಕು, ಇಲ್ಲಾಂದ್ರೆ ಏನೂ ಪ್ರಯೋಜನವಾಗೋಲ್ಲ, ನೀವೇ ಕಾಪಾಡಬೇಕು, ಗಾಬರಿಯಾಗುತ್ತಿದೆ ಎಂದು ವಿನೀತಳಾಗಿ ಪ್ರಾರ್ಥಿಸಿದಳು. ಆಗ ಗುರುಗಳು, ಸರಿ, ಪೆನ್ನು ಹಾಳೆ ತೆಗೆದುಕೋ, ನಾನು ಹೇಳಿದ್ದನ್ನು ಬರೆದುಕೊಳ್ಳುತ್ತಾ ಹೋಗು ಎಂದರು. ಗುರುಗಳು ಹೇಳತೊಡಗಿದರು. ಆ ವಿದ್ಯಾರ್ಥಿನಿಯು ಬರೆದುಕೊಳ್ಳತೊಡಗಿದಳು. ನೋಡು, ಇಷ್ಟು ಪ್ರಶ್ನೆಗಳಿಗೆ ಚೆನ್ನಾಗಿ ತಯಾರಾಗು, ಪ್ರಯೋಜನ ಆಗಬಹುದು ಎಂದರು ಶ್ರೀ Gurunatharu. ಆ ವಿದ್ಯಾರ್ಥಿನಿಯು ಗುರುಗಳಲ್ಲಿ ಪೂರ್ಣ ನಂಬಿಕೆಯನ್ನಿಟ್ಟು ಗುರುಗಳು ಹೇಳಿದ ಪ್ರಶ್ನೆ ಸಂಬಂಧಿತ ವಿಷಯಗಳನ್ನು ಚೆನ್ನಾಗಿ ಓದಿ ತಯಾರಾಗಿ ಪರೀಕ್ಷೆಗೆ ಹಾಜರಾದಳು. ಅಲ್ಲಿ ಕಾದಿತ್ತು ಪರಮಾಶ್ಚರ್ಯ. ಗುರುಗಳು ಹೇಳಿದ ಪ್ರಶ್ನೆಗಳೇ ಬಂದಿದ್ದವು. ಗುರುಗಳು ಇಂಜಿನಿಯರಿಂಗ್ ಪದವೀಧರರಲ್ಲ, ಪರಮಾರ್ಥದ ಪದವೀಧರರು. ಆತ್ಮವಿದ್ಯೆಗಿಂತ ಮಿಗಿಲಾದ ವಿದ್ಯೆ ಬೇರಾವುದಿದೆ? ಆಕೆಯು ಎಲ್ಲ ಪ್ರಶ್ನೆಗಳಿಗೂ ಸಮಾಧಾನದಿಂದ ಉತ್ತರಿಸಿದಳು. ಪರೀಕ್ಷೆ ಮುಗಿದು ಫಲಿತಾಂಶ ಬರುವವರೆಗೂ ಆ ವಿದ್ಯಾರ್ಥಿನಿಯು ನಿಶ್ಚಿಂತಳಾಗಿದ್ದಳು. ಗುರುಗಳಿಂದ ಅನುಗ್ರಹವಾಗಿತ್ತು. ಪರೀಕ್ಷಾ ಫಲಿತಾಂಶ ಬಂದಿತು. ವಿದ್ಯಾರ್ಥಿನಿಯು ಎಲ್ಲ ವಿಷಯಗಳಲ್ಲೂ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣಳಾಗಿದ್ದಳು. ಆಕೆಗಾದ ಸಂತೋಷ ಅಷ್ಟಿಷ್ಟಲ್ಲ. ಶ್ರೀ ಗುರುಕ್ಷೇತ್ರಕ್ಕೆ ಹೋಗಿ ಗುರುದರ್ಶನ ಮಾಡಿ ವಿಷಯ ತಿಳಿಸಿ ಕೃತಜ್ಞತಾಪೂರ್ವಕವಾಗಿ ನಮಸ್ಕರಿಸಿ ಸಿಹಿ ಹಂಚಿದಳು. ಮುಂದೆ ಒಳ್ಳೆಯ ಉದ್ಯೋಗ ದೊರೆಯಿತು, ವಿವಾಹವೂ ಆಯಿತು. ಈಗ ಸುಖ ಸಂತೋಷದ ಜೀವನ ಆಕೆಯದಾಗಿದೆ. ಗುರುಗಳು ತಾಯಿಗಿಂತ ಮಿಗಿಲಾದ ಪ್ರೇಮ ತೋರಿ ಶರಣಾಗತರನ್ನು ರಕ್ಷಿಸುವರು, ಉದ್ಧರಿಸುವರು. ಅದಕ್ಕಾಗಿ ಗುರುಗಳಲ್ಲಿ ಅಖಂಡ ಶ್ರದ್ಧೆ, ನಂಬಿಕೆ ಇರಬೇಕು. ಗುರುವಾಕ್ಯವನ್ನು ಶಿರಸಾವಹಿಸಿ ಪಾಲಿಸಬೇಕು. ಏಳಿಗೆಗೆ ಇದೇ ರಾಜಮಾರ್ಗ. ನಾಗಪ್ಪ, ಬಾಣಾವರಕ್ಕೆ ಪ್ರವೇಶ ಮಾಡುತ್ತಿದ್ದೇವೆ. ನೀನು ಇಳಿದು ಹಿಂಬದಿಯಿಂದ ಒಳಕ್ಕೆ ಬಾ, ನಾನು ಗುರುಗಳ ವೇದಿಕೆವರೆಗೂ ಗಾಡಿ ಓಡಿಸುತ್ತೇನೆ ಎಂದರು. ನಾಗಶರ್ಮ ಹಾಗೆಯೇ ಮಾಡಿದ. ಬಂಡಿಯು ಬಸ್ ನಿಲ್ದಾಣದ ಬಳಿಗೆ ಬಂದಿತು. ಸ್ವಾಮೀಜಿ, ಅಲ್ಲಿ ಒಂದು ರಸ್ತೆ ಅಂಚಿಗೆ ಗಾಡಿ ನಿಲ್ಲಿಸಿ. ಅಯ್ಯ, ಸ್ವಲ್ಪ ಬಾಳೆಹಣ್ಣು, ಹೂವು, ತುಳಸಿ ತೆಗೆದುಕೊಂಡು ಬಾರಪ್ಪ, ವೇದಿಕೆಗೆ ಅರ್ಪಿಸಿ ನಮಸ್ಕಾರ ಮಾಡೋಣ.
ಎಂದರು. ಶರ್ಮನು ತ್ವರಿತವಾಗಿ ಇಳಿದು ಕೆಲವೇ ನಿಮಿಷಗಳಲ್ಲಿ ಹಣ್ಣು ಹೂವು ತುಳಸಿಯೊಂದಿಗೆ ಬಂದು ಗಾಡಿ ಏರಿದನು. ನೋಡು ಶರ್ಮ, ನಿನ್ನನ್ನು ನಾಗಪ್ಪ ಎಂದು ಆಗಾಗ ಕರೆಯುತ್ತಿದ್ದೇನೆ. ಅದಕ್ಕೂ ಕಾರಣ ಇದೆ. ಅದನ್ನು ನಿನ್ನ ಅಮ್ಮ ನಿನಗೆ ಹೇಳಿರಬೇಕಲ್ಲವೇ ಎಂದರು. ಆಗ ನಾಗಶರ್ಮನು, ಹೌದು ಗುರುವೆ, ನಾನು ಹುಟ್ಟುವ ದಿನ ಸಂಜೆಯ ವೇಳೆಗೆ ಒಂದು ದೊಡ್ಡ ನಾಗರ ಹಾವು ನಮ್ಮ ಮನೆಗೆ ಬಂದು ಹಿತ್ತಲಿನಲ್ಲಿ ಹರಿದಾಡುತ್ತಿತ್ತಂತೆ. ಅಮ್ಮ ಶೌಚಾಲಯಕ್ಕೆ ಹೋಗುವಾಗ ಅಕಸ್ಮಾತ್ ಕೆಳಗೆ ನೋಡಿದರೆ ಕಾಲಬುಡದಲ್ಲಿ ಆ ಸರ್ಪವಿತ್ತಂತೆ. ಇವರು ನೋಡದಿದ್ದರೆ ಅದರ ಮೇಲೆ ಪಾದ ಇಡುತ್ತಿದ್ದರು. ಅದು ಹೆಡೆ ಎತ್ತಿ ಬುಸುಗುಟ್ಟಿ ಮುಂದೆ ಸರಿದು ಹೋಯಿತು. ಅಮ್ಮ ಶೌಚಾಲಯಕ್ಕೆ ಹೋಗಿ ಬಂದು ಅವರ ಕೊಠಡಿ ಸೇರಿಕೊಂಡರು. ಗಾಬರಿಯಿಂದ ನಡುಗುತ್ತಿದ್ದರು. ರಾತ್ರಿ ಏಳು ಗಂಟೆ ಸುಮಾರಿಗೆ ಆ ಹಳೆಯದಾದ ಮನೆಯ ನಾಡ ಹೆಂಚಿನ ಬಿದಿರಿನ ಗಳದ ಮೇಲೆ ಸರಸರ ಸದ್ದಾಗತೊಡಗಿತು. ಇತ್ತ ಅಮ್ಮನಿಗೆ ಹೆರಿಗೆ ಸಂಕಟ ಶುರುವಾಗಿತ್ತು. ಅದೇ ವೇಳೆಗೆ ನಮ್ಮ ಅಪ್ಪ ಚಿಕ್ಕಪ್ಪ ಮನೆಗೆ ಬಂದರು. ಅಮ್ಮ ವಿಷಯ ತಿಳಿಸಿದರು. ಇಬ್ಬರು ಉದ್ದನೆಯ ಕೋಲುಗಳನ್ನು ಹಿಡಿದು ಹೆಂಚಿನ ಅಡಿಯ ಬಿದಿರಿನ ಗಳಕ್ಕೆ ಸದ್ದು ಮಾಡಿದರು. ಹಾವು ಗೋಡೆಯ ಅಂಚಿಗೆ ಬಂದು ಹೆಡೆ ಎತ್ತಿತು. ನಮ್ಮ ಚಿಕ್ಕಪ್ಪ ಉದ್ದ ಕೋಲಿನಿಂದ ಹಾವನ್ನು ಅದುಮಿ ಹಿಡಿದರು. ನಮ್ಮ ಅಪ್ಪ ಅದರ ಹೆಡೆಗೆ ಬಲವಾಗಿ ಬಡಿದರು. ನಂತರ ಅದನ್ನು ಕೋಲಿನಿಂದ ಎಳೆದರು. ಅದು ನೆಲಕ್ಕೆ ಬಿದ್ದು ಹೊರಳಾಡಿತು. ಅಪ್ಪ ಚಿಕ್ಕಪ್ಪ ಇಬ್ಬರು ಅದಕ್ಕೆ ಮತ್ತೆ ಹೊಡೆದರು. ಅದು ಅಸುನೀಗಿತು. ಅದಾದ ಹತ್ತು ನಿಮಿಷಕ್ಕೆ ನಾನು ಹುಟ್ಟಿದೆ. ಇದು ಅಮ್ಮ ಹೇಳಿದ ವಿಚಾರ ಗುರುವೆ ಎಂದನು ಶರ್ಮ. ಆಗ ಸ್ವಾಮೀಜಿ, ನಿನ್ನ ನೆನಪಿನ ಶಕ್ತಿ ಚೆನ್ನಾಗಿದೆ. ನೀನು ಐದನೇ ತರಗತಿ ಓದುತ್ತಿದ್ದಾಗ ಒಂದು ದಿನ ರಾತ್ರಿ ನಿಮ್ಮ ಅಮ್ಮ ಅಡುಗೆ ತಯಾರಿ ಮಾಡಿಕೊಳ್ಳುತ್ತಿದ್ದಾಗ ನಿನ್ನನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಹೇಳಿದ್ದಲ್ಲವೇ ಇದು? ಅಷ್ಟೇ ಅಲ್ಲ, ನಿಮ್ಮ ವಂಶಕ್ಕೂ ಸರ್ಪಗಳಿಗೂ ನಿಕಟ ಸಂಬಂಧ ಇದೆ. ಅದಕ್ಕೆ ಅಲ್ಲವೇ ತಲೆ ತಲಾಂತರದಿಂದ ಬಂದ ನಾಗರ ತಾಳಿಯನ್ನು ನಿಮ್ಮ ಅಮ್ಮ ಧರಿಸುತ್ತಿದ್ದಿದ್ದು ಎಂದರು. ನಾಗಶರ್ಮನಿಗೆ ಪರಮಾಶ್ಚರ್ಯವಾಯಿತು. ಇದೆಲ್ಲ ನಿಮಗೆ ಹೇಗೆ ಗೊತ್ತಾಯಿತು ಗುರುವೇ ಎಂದ. ಆಗ ಸ್ವಾಮೀಜಿ, ಹೇಗೋ ಗೊತ್ತಾಗುತ್ತದೆ ಬಿಡು. ಆ ದತ್ತ ಮಹಾಪ್ರಭು ಎಲ್ಲ ಕಡೆಯಲ್ಲೂ ಇರಬಲ್ಲ. ಅವನು ಹೇಳುತ್ತಾನೆ, ಅವನಾಡಿದ ಮಾತು ನನಗೆ ಕೇಳುತ್ತದೆ, ಅದನ್ನು ಹೇಳುತ್ತೇನೆ. ಆದರೂ ಹೇಗೆ ಎಂಬುದಕ್ಕೆ ತಲೆಕೆಡಿಸಿಕೊಳ್ಳಬೇಡ, ಸರಿಯಾಗಿದ್ದರೆ ಒಪ್ಪಿಕೋ ಎಂದರು. ಶರ್ಮನು, ನೀವು ಹೇಳಿದ್ದು ಸರಿಯಾಗಿದೆ, ನನಗೆ ನೀವೇ ದತ್ತಾತ್ರೇಯರು ಎಂದೆನಿಸುತ್ತಿದೆ ಎಂದ. ಸ್ವಾಮೀಜಿ, ಭಾವುಕನಾಗಬೇಡ, ಆ ರೀತಿ ಬಹಿರಂಗವಾಗಿ ಹೇಳಬೇಡ. ನಿನ್ನ ಭಾವನೆ ನಿನ್ನ ಅಂತರಂಗದಲ್ಲಿರಲಿ. ನಾನೊಬ್ಬ ಸಾಧಾರಣ ದತ್ತಭಕ್ತ ಅಷ್ಟೇ ಎಂದರು. ಆ ವೇಳೆಗೆ ಬಂಡಿಯು ಶ್ರೀಕೃಷ್ಣ ಯೋಗೀಶ್ವರರ ವೇದಿಕೆಗೆ ಮಂದಿರದ ಪ್ರವೇಶ ಮಾರ್ಗದ ಬಳಿಗೆ ಬಂದಿತು. ಸ್ವಾಮೀಜಿ ಇಳಿದಾರಿಯಲ್ಲಿ ಗಾಡಿಯನ್ನು ಕೊಂಡೊಯ್ದು ಆಶ್ರಮದ ಆವರಣದಲ್ಲಿ ಗಾಡಿ ನಿಲ್ಲಿಸಿ ಕೆಳಗೆ ಇಳಿದರು. ಅವಧೂತ ರಕ್ಷಮಾಂ ಪಾಹಿಮಾಂ ಎನ್ನುತ್ತಾ ನಂದೀಶ ಗಣೇಶರನ್ನು ನೊಗದಿಂದ ಬೇರ್ಪಡಿಸಿದರು. ಪ್ರಯಾಣದ ಆಯಾಸಕ್ಕೋ ಏನೋ ಆ ಎತ್ತುಗಳು ಮಂಡಿಯೂರಿ ಕುಳಿತ ನಂತರ ತನ್ನ ಮಂಡಿಯ ಮೇಲೆ ಮೊಗವಿರಿಸಿ ವಿಶ್ರಾಂತಿಗೆ ಜಾರಿದವು. ಗುರು ಶಿಷ್ಯರು ಕೈ ಕಾಲು ತೊಳೆದುಕೊಂಡು ಬಂದರು. ಶ್ರೀಕೃಷ್ಣ ಯೋಗೀಶ್ವರರ ಸನ್ನಿಧಿ ಶ್ರೀ ಚಂದ್ರಶೇಖರ ಭಾರತಿ ಗುರುಗಳ ಭಾವ ಬೃಂದಾವನದ ಎದುರು ಅರ್ಧ ಗಂಟೆಗಳ ಕಾಲ ಧ್ಯಾನ ಮಾಡಿ ನಂತರ ಶ್ರೀ ಗುರುನಾಥರ ಸ್ಮೃತಿ ಮಂದಿರದಲ್ಲಿ ಧ್ಯಾನ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ನಂದೀಶ ಗಣೇಶರಿಗೆ ಒಂದು ಬಕೆಟ್ನಲ್ಲಿ ನೀರು ತಂದು ಕುಡಿಸಿ ಅವರನ್ನು ನೊಗಕ್ಕೆ ಕಟ್ಟಿ ಪ್ರಯಾಣ ಮುಂದುವರಿಸಿದರು. ಸ್ವಾಮೀಜಿ ದೇವನೂರು ಮಾರ್ಗವಾಗಿ ಸಖರಾಯಪಟ್ಟಣಕ್ಕೆ ಹೋಗೋಣ ಎಂದರು. ಅದರಂತೆ ಬಂಡಿ ಸಾಗತೊಡಗಿತು ಎಂಬಲ್ಲಿಗೆ ಹನ್ನೆರಡನೆಯ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.